Hi everyone, welcome back to my channel SOWHARI vlogs Kannada. ಇವತ್ತು ಬಂದು ಟ್ಯೂಸ್ಡೇ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಟ್ಯೂಸ್ಡೇ ಆ್ಯಕ್ಚುಲಿ ಇವತ್ತು ನಮ್ಮ ಊರಲ್ಲಿ ಪಕ್ಷ ಇತ್ತು. ಬಟ್ ಆಲ್ಮೋಸ್ಟ್ ಮಕ್ಕಳಿಗೆ ಎಲ್ಲರಿಗೂ ಕೂಡ ಇವಾಗ ಎಕ್ಸಾಮ್ಸ್ ಮಿಡ್ ಟರ್ಮ್ಸ್ ನಡೀತಾ ಇದೆ. ಹಾಗಾಗಿ ನಾವು ಮಕ್ಕಳು ಕೂಡ ಹೋಗೋಕ್ಕಾಗಿಲ್ಲ, ಯಾಕೆಂದರೆ ಅವ್ರನ್ನ ಎಕ್ಸಾಮ್ಸಿಗೂ ಕೂಡ ಕಳಿಸ್ಬೇಕಲ್ಲ. ಹರೀಶ್ ಮಾತ್ರ ಹೋಗಿ ಪೂಜೆ ಮಾಡಿಕೊಂಡು ರಿಟರ್ನ್ ಬರ್ತಾರೆ ಇವತ್ತು. ಇವತ್ತು ಆಲ್ಮೋಸ್ಟ್ 9ಗೆ ಎಕ್ಸಾಮ್ಸ್ ಅವರಿಗೆ ಶುರು ಆಗೋದು. 9ಗೆ ಸ್ಕೂಲಿಗೆ ಹೋದರೆ ಸಾಕು. ಹಾಗಾಗಿ ಫಸ್ಟ್ ಅವ್ರು ಎದ್ದೇಳೋಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ನನ್ನ ಚಿಕ್ಕ ಮಗಳಂತೂ ಪ್ರತಿ ಒಂದು ವಸ್ತುನೂ ಕೂಡ ಇಟ್ಟಿದ್ದ ಜಾಗದಿಂದ ಹೊರಗಡೆ ತಂದು ಹಾಲಲ್ಲಿ ಕಂಪ್ಲೀಟಾಗಿ ಗಲೀಜು ಮಾಡಿರ್ತಾಳೆ. ಅದನ್ನೆಲ್ಲ ಎದ್ದು ಕ್ಲೀನ್ ಮಾಡ್ಕೊಳ್ಳೋದೇ ನನಗೆ ಬೆಳಗ್ಗೆ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿರುತ್ತೆ. ನಿಮ್ಮನೇಲೂ ಹೀಗೇನಾ ಸಣ್ಣ ಮಕ್ಕಳು ಇಲ್ಲ ದೊಡ್ಡವರು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಎಲ್ಲ ಫಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ನೆಕ್ಸ್ಟ್ ಬೇರೆ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಮಿಡ್ ಟರ್ಮ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಹೋಗ್ತಾರಲ್ಲ, ಹಾಗಾಗಿ ನಾನು ಫಸ್ಟ್ ಈ ಕೆಲಸ ಎಲ್ಲ ಮುಗಿಸ್ಕೋತೀನಿ. ಮುಂಚೆ ಆಗಿದ್ದರೆ ನಾನು ಆಲ್ಮೋಸ್ಟ್ 8 o'clockಗೆಲ್ಲ ನಾನು ಟಿಫನ್ ರೆಡಿ ಮಾಡಬೇಕು. ಹಾಗಾಗಿ ಮುಂಚೆನೇ ಟಿಫನ್ ಎಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಅವ್ರನ್ನ ಸ್ಕೂಲಿಗೆ ಕಳಿಸಾದ್ಮೇಲೆ ನಾನು ಮುಂದೆ ಎಲ್ಲ ಕೆಲಸಗಳನ್ನ ರೆಡಿ ಮಾಡ್ಕೋತೀನಿ. ಈಗ ಹೇಗಿದ್ದರೂ ಅವರಿಗೆ ಟೈಮ್ ಇರುತ್ತಲ್ಲ ಅಂತ ಹೇಳಿ ಬೇಗ ಎಲ್ಲ ಇದನ್ನೆಲ್ಲ ಮಾಡಿಕೊಂಡ್ರೆ ನನಗೆ ಈಸಿ, ಬೇಗನೆ ಕೂಡ ಪೂಜೆ ಮಾಡ್ಕೋಬೋದು ಅಂತ. ಆ್ಯಂಡ್ ಇವತ್ತು ಕೂಡ ನಾನು ವಾರ ಮಾಡ್ಕೋತಾ ಇದ್ದೀನಿ. ಅಂದರೆ ಹೇಗಿದ್ರೂ ಪಕ್ಷ ಇರೋದ್ರಿಂದ ಊರಲ್ಲಿ ಅತ್ತೆ ಎಲ್ಲ ಮಾಡ್ಕೋತಾರೆ. ನಾನು ಇಲ್ಲಿ ಸಹ ಸಿಂಪಲಾಗಿ ಪೂಜೆ ಮಾಡಿಕೊಂಡ್ರೆ ನನ್ನ ಮನಸ್ಸಿಗೂ ಸಮಾಧಾನ, ಹೋಗಿದ್ದೀನಿ ಹೋಗಿಲ್ವಲ್ಲ ಅಂತ ಹೇಳಿ ನನಗೂ ಕೂಡ ಸ್ವಲ್ಪ ಬೇಜಾರಿದೆ. ಅಟ್ಲೀಸ್ಟ್ ಇಲ್ಲಾದರೂ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋಬೇಕು. ಹಾಗಾಗಿ ಈಗ ಮಾರ್ನಿಂಗ್ ಒಂದು ಇದು ನಿಮಗೆ ತೋರಿಸ್ತಾ ಇರೋದು Weightloss drink. ನಾನು ತುಂಬ ದಿನದಿಂದ ಇದನ್ನು ಯೂಸ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ನನಗೆ ಹತ್ತತ್ರ 1 ಮಂತಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ, ಹಾಗಾಗಿ ನಿಮಗೂ ತೋರಿಸೋಣ ಅಂತ ಹೇಳಿ ಇಲ್ಲಿ ನಾನು ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಆ ನೀರಿಗೆ ನಾನಿಲ್ಲಿ, ಇಲ್ಲ ನೀವು ಇದನ್ನು ನೆನೆಸಿ ಕೂಡ ಇಡ್ಬೋದು ನೈಟು, ನೆನೆಸಿಲ್ಲ ಮರ್ತೋದ್ರಿ ಅಂತ ಅಂದರೆ ಮಾರ್ನಿಂಗ್ ಕೂಡ ಈ ಥರ ಮಾಡ್ಕೋಬೋದು. 1 ಸ್ಪೂನಷ್ಟು ಜೀರಿಗೆ ಆ್ಯಂಡ್ 1 ಸ್ಪೂನಷ್ಟು ಓಂಕಾಳು, 1 ಸ್ಪೂನಷ್ಟು ಸೋಂಪು ಮತ್ತು 1 ಸ್ಪೂನಷ್ಟು ಧನಿಯಾ ಬೀಜ, ನೆಕ್ಸ್ಟ್ 1 ಸ್ಪೂನಷ್ಟು ಇಲ್ಲಿ ಮೆಂತ್ಯ ಕಾಳನ್ನ ತಗೊಂಡಿದ್ದೀನಿ. ಈ 1 ಸ್ಪೂನ್ ಆದರೂ ತೊಗೋಬೋದು, ಇಲ್ಲ ಅರ್ಧ ಸ್ಪೂನ್ ಆದರೂ ತೊಗೋಬೋದು. ಇದು ಸ್ವಲ್ಪ ಕಹಿ ಇರುತ್ತೆ, ಹಾಗಾಗಿ ನೋಡಿಕೊಂಡು ನೀವು ತೊಗೋಬೋದು. ಇಲ್ಲ ಇದಕ್ಕೆ ನೀವು ಹನಿ ಮತ್ತು ಲೆಮನ್ ಹಾಕ್ಕೊಂಡು ಕೂಡ ಸ್ಟೇನ್ ಮಾಡ್ಕೊಂಡಾದ್ಮೇಲೆ ಕುಡಿಬೋದು, ಇಲ್ಲ ಖಾಲಿ ಹೊಟ್ಟೆಲಿ ಇದನ್ನು ಕುಡಿಬೇಕಾಗತ್ತೆ. ನಾನು ಅದೆಲ್ಲ ಸ್ವಲ್ಪ ಬಾಯ್ಲ್ ಮಾಡೋಕ್ಕಿಟ್ಟು ಬಂದು ಇವಾಗ ಸ್ವಲ್ಪ ಎಕ್ಸಸೈಸ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ನಾನು ಆಲ್ಮೋಸ್ಟು 1.5 kg ನಾನು ತುಂಬ ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೆ. ಯಾಕೆ ಅಂದರೆ ಈಗ ಕಂಟಿನ್ಯೂಸ್ ಹಬ್ಬಗಳು ಎಲ್ಲ ಇದ್ದಿದ್ದರಿಂದ ನನಗೆ ಎಕ್ಸಸೈಸ್ ಮಾಡೋದಕ್ಕೂ ಟೈಮ್ ಸಿಗ್ತಿರಲಿಲ್ಲ. ನನಗೆ ಮಾರ್ನಿಂಗ್ ಎಕ್ಸಸೈಸ್ ಮಾಡ್ತಿರಲಿಲ್ಲ. ಸಂಜೆ ಮಾತ್ರ ನಾವು ಡಿನ್ನರ್ 8 o'clockಗೆ ಮುಗಿಸ್ಬಿಡ್ತೀವಿ. 8, 8:30 ಅಂತೂ ಮ್ಯಾಕ್ಸಿಮಮ್ಮು. ನಾವು ಎಲ್ಲಾದರೂ ಹೊರಗಡೆ ಹೋದಾಗ ಆ ಟೈಮಲ್ಲಿ ಮಾತ್ರ ನಮಗೆ ಲೇಟ್ ಆಗುತ್ತೆ ಡಿನ್ನರು. ಅದು ಬಿಟ್ಟರೆ ನಾರ್ಮಲಾಗಿ ಮನೇಲಂತೂ ನಾವು ಅದೇ ಟೈಮಿಗೆ ತಿನ್ನೋದು. ಅದಾದಮೇಲೆ 9 o'clockಇಂದ 10 ತನಕ 1 ಅವರ್ ಅಂತೂ ಮಾಡೇ ಮಾಡ್ತೀವಿ ನಾವು ವಾಕ್ನ. ಅಟ್ಲೀಸ್ಟ್ ಇಲ್ಲ 45 ಮಿನಿಟ್ಸ್ ಆದರೂ ವಾಕ್ ಮಾಡಿಬಿಡ್ತೀನಿ. ನಾನು ನನ್ನ ಹಸ್ಬೆಂಡು ಬಾಲ್ಕನಿಲೇ ವಾಕ್ ಮಾಡ್ಕೋತೀವಿ. ಬಟ್ ಇವಾಗಂತೂ ಹಬ್ಬ ಎಲ್ಲದನ್ನು ಕೂಡ ಒಂದೇ ಥರ ಬಂದುಬಿಡ್ತು. ಹಾಗಾಗಿ ನಮಗೆ ವಾಕು ಕೂಡ ಕಂಟಿನ್ಯೂಸ್ ಆಗಿ ಆಗ್ತಾ ಇರಲಿಲ್ಲ. ಮತ್ತು ವೆಯ್ಟು ಕೂಡ 1.5 kg ಜಾಸ್ತಿ ಆಗಿಬಿಟ್ಟೆ. ಯಾಕೆ ಅಂದರೆ ಈಗ ಹಬ್ಬದ ಟೈಮ್ಗಳಲ್ಲಿ ಸ್ವೀಟ್ಸ್ ಸ್ವಲ್ಪ ಜಾಸ್ತಿ ತಿನ್ನೋದು ಈ ಥರ ಎಲ್ಲ ಇದ್ದಾಗ ವೆಯ್ಟ್ ಆಲ್ರೆಡಿ ನೀವು ಪುಟ್ಟನೂ ಆಗಿಬಿಡ್ತೀರ. ಹಾಗಾಗಿ ನಾನು ಇದು 1 ಮಂತಿಂದ ಈ ಒಂದು Weightloss drinkನ ನಾನು ತಗೋತಾ ಇದ್ದೀನಿ. ಈ Weightloss drinkನ ನೀವು ಕಂಟಿನ್ಯೂಸ್ ಆಗಿ ಕುಡಿಬೇಕಾಗತ್ತೆ. ಇದು ಟ್ರಯಲ್ ಆ್ಯಂಡ್ ಟೆಸ್ಟೆಡ್ ಅಂತಲೇ ನಾನು ತೋರಿಸ್ತಾ ಇರೋದು. ಆ್ಯಂಡ್ ಆ ಟೈಮಲ್ಲೂ ಕೂಡ ನಾನು ಎಕ್ಸಸೈಸ್ ಮಾಡೋ ಟೈಮಲ್ಲಿ ನನ್ನ ಮಗಳು ಕೂಡ ಅವಾಗಿನೂ ಎದ್ಬಿಟ್ಟು ಬಂದಳು. ಅವಳನ್ನು ಕೂಡ ಇವಾಗ ಸ್ಕೂಲಿಗೆ ರೆಡಿ ಮಾಡಿಸ್ಬೇಕು. ಪಾಪ ಆ್ಯಕ್ಚುಲಿ ನನ್ನ ಮಕ್ಕಳಂತೂ ಹೇಗೆ ಅಂದರೆ ಅವರಾಗ ಅವರೇ ಇಬ್ಬರೂ ರೆಡಿಯಾಗಿ ಹೋಗ್ತಾರೆ. ಸ್ನಾನ ಮಾಡ್ಕೊಳ್ಳೋದ್ರಿಂದ ಹಿಡಿದು ಬಟ್ಟೆ ಹಾಕ್ಕೊಂಡು ಶೂಸ್ ಹಾಕ್ಕೊಂಡು ಕೂಡ ಅವರೇ ರೆಡಿ ಆಗ್ತಾರೆ. ನಾನು ಸ್ವಲ್ಪ ಟೈಮ್ ಆಯಿತು ಅಂದಾಗ ಸ್ವಲ್ಪ ನಾನು ತಿಂಡಿ ಎಲ್ಲ ತಿನ್ನಿಸ್ಕೊಡ್ತೀನಿ. ಇಲ್ಲ ಅಂತ ಅಂದರೆ ಅವರು ಟೈಮ್ ಆಗಿಲ್ಲ ಅಂದರೆ ಅವರೇ ಇಬ್ಬರಿಗೂ ಹಾಕ್ಕೊಟ್ಬಿಟ್ರೆ ಇಬ್ಬರು ನೀಟಾಗಿ ತಿಂಡಿ ತಿಂದು, ಅಂದರೆ ಮಾರ್ನಿಂಗ್ ಅಂತೂ ಸ್ವಲ್ಪ ತಿನ್ನೋದಿಲ್ಲ, ಸ್ವಲ್ಪನೇ ತಿನ್ನೋದು. ಹಾಗಾಗಿ ಈಗ ಒಂದು ಸ್ವಲ್ಪ ದಿನದಿಂದ ನಾನೇ ಎಕ್ಸಾಮ್ ಟೈಮಲ್ಲಿ ನಾನೇ ತಿನ್ನಿಸಿ ಕಳಿಸ್ತೀನಿ. ಇಲ್ಲಾಂದರೆ ನಾರ್ಮಲಾಗಿ ಅವರೇ ತಿನ್ಕೊಂಡು ಹೋಗಿಬಿಡ್ತಾರೆ. ಆ್ಯಂಡ್ ಇವಾಗ ಸ್ವಲ್ಪ ಎಕ್ಸಸೈಸ್ಗಿಂತ ಮುಂಚೆ ನೀವು ಆ ಡ್ರಿಂಕ್ನ ಕುಡಿದ್ರೆ ಒಳ್ಳೆಯದು. ನನಗೆ ಎಕ್ಸಸೈಸ್ಗಿಂತ ಮುಂಚೆ ನನಗೆ ಕುಡಿಯೋದಕ್ಕೆ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೇರೆ ಕೆಲಸ ಎಲ್ಲ ಇದಕ್ಕೆ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಕೆಲಸಗಳು ನನಗೆ ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಮತ್ತು ತಿಂಡಿ ಎಲ್ಲ ರೆಡಿ ಮಾಡ್ಕೋಬೇಕು. ಬಟ್ ಆದ್ರೂ ಇವತ್ತು ಸ್ವಲ್ಪ ಲೇಟ್ ಆಗೇ ಹೋಯಿತು. ಇವಾಗ ನೋಡಿ ಇದು ಸ್ವಲ್ಪ ಬಾಯ್ಲ್ ಆಗ್ತಿದೆ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ನಾನು 1 ಕಪ್ ಏನು ಹಾಕಿದ್ದೀನಿ, ಒಂದು ಲೋಟ, ಅದು ಅರ್ಧ ಲೋಟಕ್ಕೆ ಬರಬೇಕು. ನೋಡಿ ಇವಾಗ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಇಷ್ಟು ಬಾಯ್ಲ್ ಆದರೆ ನಿಮಗೆ ಸಾಕು. ಆ್ಯಂಡ್ ಇದನ್ನು ನಾವು ಸ್ಟ್ರೈನ್ ಮಾಡಿಕೊಂಡು ಇವಾಗ ಸ್ವಲ್ಪ ತುಂಬ ಬಿಸಿನೂ ಬೇಡ, ಸ್ವಲ್ಪ ಸ್ಟ್ರೈನ್ ಮಾಡಿಕೊಂಡು ಸ್ವಲ್ಪ ಬಿಸಿ ಬಿಸಿ ಕುಡಿಯೋ ಥರ ಇದ್ದರೆ ಸಾಕು. ಇದಕ್ಕೆ ಲೆಮನ್ನ ಸ್ಕ್ವೀಸ್ ಮಾಡ್ಕೋಬೋದು, ಇಲ್ಲ ನಿಂಬೆ ಇದನ್ನು ಕೂಡ ಹನಿ ಕೂಡ ಹಾಕ್ಕೋಬೋದು. ಯಾಕೆ ಅಂದರೆ ಇದು ಸ್ವಲ್ಪ ಕಹಿ ಇರುತ್ತೆ, ಹಾಗಾಗಿ ನೋಡಿಕೊಂಡು ಕುಡೀರಿ. ಆಗಲಿಲ್ಲ ಅಂದರೆ ಹನಿ ಹಾಕ್ಕೊಂಡು ಕುಡೀರಿ. ಆ್ಯಂಡ್ ಇದನ್ನು ನೀವು ಊಟ ಆದಮೇಲೂ ಕೂಡ ಕುಡಿಬೋದು, ನೈಟ್ ಮಲಗೋಕ್ಕಿಂತ ಮುಂಚೆ. ಇದು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮತ್ತು ನೈಟು ಊಟ ಆದಮೇಲೆ ನೀವು ವಾಕೆಲ್ಲ ಆದಮೇಲೆ ಒಂದು ಲೋಟ ಕುಡ್ಬಿಟ್ಟು ನೀವು ಮಲ್ಕೊಂಡ್ರೆ ಸಾಕು. ಈಸಿಯಾಗಿ 1 ಮಂತಲ್ಲಿ ನಾನು ಅರ್ಧ kg weight ಕಡಿಮೆ ಮಾಡ್ಕೊಂಡಿದ್ದೀನಿ. ಅದು ಎಕ್ಸಸೈಸ್ ಮಾಡ್ದಲೆ. ನಾನು ಒಂದು 10 ನಿಮಿಷ ಎಕ್ಸಸೈಸ್ ಮಾಡೋದೇ ನನಗೆ ಹೆಚ್ಚು, ಏಕೆಂದರೆ ಬೇರೆ ಕೆಲಸಗಳು ನನಗೆ ಬೇಗ ಕಂಪ್ಲೀಟ್ ಆಗಲಿ ಅಂತ ಕಾನ್ಸಂಟ್ರೇಟೇ ಮಾಡೋಕ್ಕಾಗಲ್ಲ. ವಾಕ್ ಮಾಡ್ತೀನಿ ಅಷ್ಟೇ. ಬಟ್ ಇದರಿಂದ ನಾನು ಅರ್ಧ kg ಸಣ್ಣ ಆಗಿದ್ದೀನಿ. ಇನ್ ಕೇಸ್ ನೀವು ಕಂಟಿನ್ಯೂಸ್ ವಿತ್ ಎಕ್ಸಸೈಸು ಮಾಡಿ ಕಂಟಿನ್ಯೂಸ್ ವಾಕ್ ಮಾಡ್ತೀರಾ ಅಂತ ಅಂದರೆ ನೀವು ಈ Weightloss ಡ್ರಿಂಕಿಂದ 1 kg ಅಂತೂ ನೀವು ಕಡಿಮೆ ಆಗ್ಬೋದು. ಯಾಕೆಂದರೆ ಅದಕ್ಕೆ ನೀವು ತುಂಬ ಏನು ಶ್ರಮ ಪಡೋದೇನೋ ಅವಶ್ಯಕತೆ ಇಲ್ಲ. ನೈಟ್ ಇದನ್ನು ನೆನೆ ಹಾಕಿ ಕೂಡ ಬೆಳಗ್ಗೆ ಎದ್ದು ನೀವು ಅದನ್ನು ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ರೊಟ್ಟಿ ಮಾಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ತಿದ್ದೆ, ಬಟ್ ಟೈಮ್ ಆಗಿದ್ದರಿಂದ ಇವತ್ತು ಹಸ್ಬೆಂಡ್ ಬೇರೆ ಇಲ್ಲ, ಊರಿಗೆ ಹೋಗಿದ್ದಾರೆ. ಆಟೋದಲ್ಲಿ ಅವ್ರನ್ನ ಕಳಿಸ್ಬೇಕು, ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಪುಳಿಯೋಗರೆ ಗೊಜ್ಜಿತ್ತು, ರೈಸ್ ಇದೆ, ಅದಕ್ಕೆ ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ. ಹೇಗಿದ್ರೂ 11:30ಗೆಲ್ಲ ಎಕ್ಸಾಮ್ಸ್ ಮುಗ್ಬಿಡುತ್ತೆ, ವಾಪಸ್ ಬಂದಾಗ ರೊಟ್ಟಿ ಮಾಡಿಕೊಡೋಣ ಅಂತ. ಇವಾಗ ಅವರು ಕೂಡ ರೆಡಿ ಆಯಿತು ಆ್ಯಂಡ್ ಆಟೋ ಕೂಡ ಬುಕ್ ಆಗಿದೆ. ಇವಾಗ ಅವ್ರನ್ನ ಕಳಿಸ್ಬೇಕು. ಇವಾಗ ಅವರು ಹೊರಡ್ತಾ ಇದ್ದಾರೆ ಮಕ್ಕಳು ಕೂಡ. ಆ್ಯಂಡ್ ಎಕ್ಸಾಮ್ಸು ಅವ್ರಿಗೆ ಆಲ್ಮೋಸ್ಟ್ ಈಗ ಸ್ಯಾಟರ್ಡೇ ಎಲ್ಲ ಮುಗಿದ್ಬಿಡುತ್ತೆ. ಮಂಡೇಯಿಂದ ಫುಲ್ ಹಾಲಿಡೇಸ್, ಒಂದು 17 ಡೇಸ್ ಅಂತೂ ಹಾಲಿಡೇಸ್ ಇರುತ್ತೆ. ಹಾಗಾಗಿ ಈಗಂತೂ ಮಕ್ಕಳು ಸ್ವಲ್ಪ 9 ಗಂಟೆಗೆ ಅಂದಾಗ ಸ್ವಲ್ಪ ಎದ್ದೇಳೋದು ಲೇಟೇನೆ, ಅವ್ರು ಎದ್ದೇಳೋದು ಲೇಟು ಅಂತ ಹೇಳಿ ನಾನು ಸ್ವಲ್ಪ ಎಕ್ಸ್ಟ್ರಾ ಎದ್ದೇಳೋದು ಲೇಟ್ ಮಾಡಿಕೊಂಡು ಟೈಮ್ ಆಗೋಗ್ಬಿಡುತ್ತೆ, ತಿಂಡಿನೇ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅವ್ರಿಗೂ ಬರೋಷ್ಟೊತ್ತಿಗೆ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ನಾನು ಸೌತೆಕಾಯಿನ ತೊಗೊಂಡಿದ್ದೀನಿ, 2 ಕ್ಯಾರೆಟು, ಒಂದು ಅರ್ಧ ಬೀಟ್ರೋಟ್ ತೊಗೊಂಡು ಸಬ್ಸಿಗೆ ಸೊಪ್ಪನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ನಾವು ಸ್ಲೈಸ್ ಮಾಡ್ಕೋಬೇಕಾಗತ್ತೆ. ಅದನ್ನು ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ಆ್ಯಂಡ್ ಮಕ್ಕಳು ಯಾರೆಲ್ಲ ತರಕಾರಿಗಳನ್ನ ತಿನ್ನಲ್ವಲ್ಲ ಅವರಿಗೆ ಈ ಥರ ಹಾಕ್ಕೊಡ್ಬೋದು. ಸಬ್ಸಿಗೆ ಸೊಪ್ಪು ಅಂತ ಅಲ್ಲ, ಎಲ್ಲ ಥರ ಸೊಪ್ಪನ್ನು ಕೂಡ ಇದಕ್ಕೆ ನೀವು ಹಾಕಿ ಮಿಕ್ಸ್ ಮಾಡಿ ಕೊಡ್ಬೋದು. ಇದಕ್ಕೆ ನಾನು 1 ಕಪ್ ಆಗುವಷ್ಟು ಜೋಳದ ಹಿಟ್ಟು ಹಾಕೋತಾ ಇದ್ದೀನಿ. ನೀವು ಜೋಳದ ಹಿಟ್ಟು ಇಲ್ಲ ಅನ್ನೋರು ನಾರ್ಮಲಾಗಿ ಗೋಧಿ ಹಿಟ್ಟು ಕೂಡ ಹಾಕೋಬೋದು. ಇದು ಅರ್ಧ ಕಪ್ ಗೋಧಿ ಹಿಟ್ಟು, 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ನಿಮಗೆ ಕ್ವಾಂಟಿಟಿ ನಿಮಗೆ ಇಷ್ಟೇ ಹಾಕೋಬೇಕು ಅಂತ ಹೇಳಿಲ್ಲ, ಹಿಟ್ಟನ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೋಬೋದು. ಆ್ಯಂಡ್ ನಾನು ಇದಕ್ಕೆ ಯಾವುದೇ ಥರ ಒಂದು ಡ್ರಾಪ್ ನೀರು ಕೂಡ ಹಾಕಿಲ್ಲ, ಯಾಕೆಂದರೆ ಸೌತೆಕಾಯಲ್ಲಿ ಚೆನ್ನಾಗಿ ನೀರು ಬಿಟ್ಕೊಳ್ಳೋದ್ರಿಂದ ಅದೇ ನೀರಿನ ಅಂಶದಲ್ಲಿ ನಾವು ಕಲಸಿರೋದು ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ, ಫುಲ್ಲು ಪಿಂಕಿಶ್ ಆಗಿ ಬಂದಿದೆ. ಆ್ಯಂಡ್ ಇದನ್ನು ನೀವು ಹಾಗೆ ಕೂಡ ತಟ್ಟಿ ಹಾಕ್ಬೋದು, ಸ್ವಲ್ಪ ಗಟ್ಟಿ ಇದ್ದರೆ. ನಾನು ಸ್ವಲ್ಪ ಇದನ್ನು ತೆಳ್ಳಗೆನೆ ಮಾಡ್ಕೊಂಡಿರ್ತೀನಿ. ನಾನು ಇದನ್ನು ಬಟರ್ ಪೇಪರ್ ಇಲ್ಲ ಒಬ್ಬಟ್ಟು ಪೇಪರ್ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಒಂದೇ ಒಂದು ಕಾಲು ಟೀ ಸ್ಪೂನ್ಸ್ ಅಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ತಡ್ಕೊಳ್ಳೋದು. ನಮಗೆ ತುಂಬ ತೆಳ್ಳಗೆ ತಟ್ಕೊಂಡ್ರೂ ಕೂಡ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಇವಾಗ ಚೆನ್ನಾಗಿ ತಟ್ಕೊಂಡು ನೀವು ಇದನ್ನು ಸೈಡ್ ಡಿಶ್ ಅಂತ ಹೇಳಿ ನಿಮಗೆ ಚಟ್ನಿ ಮಾಡ್ಕೋಬೋದು, ಇಲ್ಲ ಚಟ್ನಿ ಪುಡಿ ಇದ್ದರೆ ಅದನ್ನು ತಿನ್ಬೋದು, ಇಲ್ಲ ತರಕಾರಿ ಪಲ್ಯ ಕೂಡ ನೀವು ಮಾಡ್ಕೋಬೋದು. ನಾವು ಆಲ್ರೆಡಿ ಇದಕ್ಕೆಲ್ಲ ತರಕಾರಿ ಹಾಕಿರೋದ್ರಿಂದ ಏನು ಪಲ್ಯ ಅವಶ್ಯಕತೆಯೇ ಇಲ್ಲ. ನಿಮಗೆ ಚಟ್ನಿ ಪುಡಿ ಇದ್ದರೆ, ಇಲ್ಲ ಅಂತಂದರೆ ಚಟ್ನಿ ಅದನ್ನು ಕೂಡ ಹಾಕ್ಕೊಂಡು ತಿನ್ಬೋದು. ಈ ಥರ ನಿಮಗೆ ಅಂಟುತ್ತೆ ಅಂದರೆ ಸ್ವಲ್ಪ ಕೈನ ನೀರು ಮಾಡಿಕೊಂಡು ಇನ್ನೊಂದ್ಸತಿ ತಟ್ಕೊಳ್ಳಿ. ಇವಾಗ ಹಂಚನ್ನು ಕೂಡ ನಾನು ಕಾಯೋದಕ್ಕೆ ಇಟ್ಟಿದ್ದೆ. ಇದು ಸ್ವಲ್ಪ ಕಾಯ್ದಿದೆ ಅಂತ ಹೇಳಿದಾಗ ನಾವು ಅದನ್ನು ಒಬ್ಬಟ್ಟು ಪೇಪರ್ನ ಮಗ್ಚಾಕಿದ್ರೆ ಆಯಿತು. ಈಸಿಯಾಗಿ ಬರುತ್ತೆ, ನಮಗೇನು ಕಿತ್ತೋಗುತ್ತೆ ತೆಗ್ದು ಹಾಕಬೇಕಲ್ವ ಅಂತ ಒಂದು ಟೆನ್ಷನ್ ಕೂಡ ಇರೋದಿಲ್ಲ. ಈ ಥರ ಜಸ್ಟ್ ಈ ಥರ ಹಾಕ್ಕೋಬೋದು. ನಾನು ನಿಮಗೆ ಲಾಸ್ಟ್ ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ. ಇದರಲ್ಲೇ ಕೂಡ ಬೇರೆ ಬೇರೆ ಥರ ರೊಟ್ಟಿಗಳನ್ನ ನೀವು ಯಾವ ಥರ ಬೇಕಾದರೂ ವೆಜಿಟೇಬಲ್ಸ್ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೆ ಸೊಪ್ಪುಗಳು ಅಷ್ಟೇ, ನಿಮಗೆ ನುಗ್ಗೆ ಸೊಪ್ಪು ಅಂತ ಬರುತ್ತೆ, ಅದನ್ನು ಕೂಡ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಎಲ್ಲ ಥರ ಸೊಪ್ಪು ಯಾವ ಮಕ್ಕಳು ತಿನ್ನಲ್ಲ, ಅವರಿಗೆ ಈ ಥರ ಮಾಡಿಕೊಡಿ, ಖಂಡಿತವಾಗ್ಲೂ ಇಷ್ಟಪಟ್ಟು ತಿಂತಾರೆ. ಈಗ ಒಂದು ಸೈಡ್ ಸ್ವಲ್ಪ ಬೆಂದಾದಮೇಲೆ ಅದಕ್ಕೆ ತುಪ್ಪ, ಎಣ್ಣೆ ನಿಮಗೆ ಏನು ಬೇಕು ಹಾಕ್ಕೊಂಡು ಈಗ ನೆಕ್ಸ್ಟ್ ಇನ್ನೊಂದು ಕಡೆ ಮಗ್ಚಾಕಿ ಅದು ಚೆನ್ನಾಗಿ ಬೇಯಲಿ. ಇದು ಸ್ವಲ್ಪ ಚೆನ್ನಾಗಿ ಕುಕ್ ಆಗಬೇಕು. ಆ್ಯಂಡ್ ಇದು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಇವಾಗ ರೆಡಿಯಾಗಿದೆ. ಅದಕ್ಕೆ ನಾನು ಖಾರನ ಕೊಡ್ತಾಯಿದ್ದೀನಿ. ಆ್ಯಂಡ್ ಇಷ್ಟೇ ಇದು ರೆಸಿಪಿ ತುಂಬಾ ಈಸಿ ಆ್ಯಂಡ್ ತುಂಬಾ ಟೇಸ್ಟಿ, ಬೇಗ ಕೂಡ ಮಾಡ್ಕೋಬೋದು. ಒಂದ್ಸತಿ ಟ್ರೈ ಮಾಡಿ, ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ.